ಆಕ್ಚುಲಿ ಶಬರಿಮಲೆ ಯಾತ್ರೆ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಇರುಮೇಲಿ ಅಂತ ಒಂದು ಸ್ಥಳ, ಇಲ್ಲಿ ಒಂದು ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನದ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಹೋದಾಗ ನಮಗೆ ಇದು ಇವಾಗ ನಾವು ಇರ್ತಕ್ಕಂಥ ಇರುಮೇಲಿನೇ. ಇಲ್ಲಿ ನಾವು ಅನೇಕ ಸಂಗತಿಗಳನ್ನು ನಾವು ನೋಡ್ತೇವೆ. ಸ್ವಾಮಿ ಬಳಸಿದಂತಹ ಆಯುಧಗಳು ಇಲ್ಲಿ ಶೇಖರಣೆ ಆಗಿರುತ್ತೆ, ಇಟ್ಟಿದ್ದಾರೆ. ಅವು ನಾವು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಚಾಕು ಇರ್ಬೋದು, ಬಾಣ ಇರ್ಬೋದು, ಈ ಥರ ವಸ್ತುಗಳು ಅಲ್ಲಿ ಕಾಣ್ತಾ ಇದೆ. ಇಲ್ಲಿಂದ ನಾವು ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಪ್ರಯಾಣ ಮಾಡ್ತೀವಿ. ಇಲ್ಲೊಂದು ಪದ್ಧತಿ ಇದೆ, ಬಣ್ಣಗಳನ್ನ ಹಾಕ್ಕೊಂಡು ವೇಷಭೂಷಣಗಳನ್ನ ಧರಿಸ್ಕೊಂಡು ಈ ರೀತಿ ಈ ಒಂದು ಇರುಮೇಲಿ ಇರುವಂತಹ ಸ್ಥಳಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್. ಈ ಇರುಮೇಲಿಯಲ್ಲಿ ಮತ್ತೊಂದು ದೇವಸ್ಥಾನ ಇದೆ, ಧರ್ಮಸ್ಥ. ಇಲ್ಲೂ ಸಹ ಕಂಪಲ್ಸರಿಯಾಗಿ ದರ್ಶನ ಮಾಡಿಕೊಂಡು ನಾವು ಮುಂದೆ ಪ್ರಯಾಣ ಮಾಡಬೇಕು. ಇಲ್ಲಿ ಒಂದು ಆಲಯ ಕ್ಲೋಸ್ ಆಗಿತ್ತು, ನಾವು ಹೊರಾಂಗಣದಲ್ಲಿ ಮಾತ್ರ ಒಂದು ಚಿತ್ರೀಕರಣ ಮಾಡಿದ್ದೀನಿ. ಸುತ್ತಲೂ ದೇವಸ್ಥಾನ ಈ ರೀತಿ ಕಾಣುತ್ತೆ. ಅದ್ರ ಮುಂದೆ ಅಯ್ಯಪ್ಪ ಸ್ವಾಮಿ ಭಕ್ತರು ಊಟ ಮಾಡ್ತಾ ಇರ್ತಕ್ಕಂಥದ್ದು, ಪ್ರಸಾದ ಸೇವನೆ ಮಾಡ್ತಾ ಇರ್ತಕ್ಕಂಥ ದೃಶ್ಯ ಕಾಣುತ್ತೆ. ಮತ್ತೊಂದು ವಿಶೇಷ ಅಂತಂದ್ರೆ ಇಲ್ಲಿ ಈ ರೀತಿ ವಾದ್ಯಗಳ ಜೊತೆಗೆ ನೃತ್ಯ ಮಾಡ್ತಾ ದರ್ಶನ ಮಾಡಿಕೊಂಡು ಮತ್ತೆ ಪುನಃ ನಾವು ನೀಲಗಿರಿಗೆ ಬರ್ತೀವಿ. ನಮ್ಮ ವಾಹನದಲ್ಲೇ ನೀಲಗಿರಿಗೆ ಬರ್ತೀವಿ. ಅಲ್ಲಿ ನಮ್ಮ ವಾಹನಗಳು ಅಲ್ಲೇ ಸ್ಥಗಿತ ಆಗತ್ತೆ. ಕೇರಳ ಸರ್ಕಾರದ ಸರ್ಕಾರಿ ಬಸ್ಸುಗಳಿರತ್ತೆ. ಅಲ್ಲಿಂದ ಐವತ್ತು ರೂಪಾಯಿ ಟಿಕೆಟು ಪಂಪಾಗೆ ಪ್ರಯಾಣ. ನಾವು ಇಲ್ಲಿ ಪಂಪಾಗೆ ಪ್ರಯಾಣ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಬೆಟ್ಟದಲ್ಲಿರ್ತಕ್ಕಂಥ ಕಾಡು ರೂಪದಲ್ಲಿ ಮರಗಳು, ಗಿಡಗಳು ಎಲ್ಲವನ್ನು ದೃಶ್ಯಗಳನ್ನು ನಾವು ನೋಡ್ತಾ ಆ ಪ್ರಕೃತಿಯನ್ನು ಆಸ್ವಾದಿಸ್ತಾ, ತೆಳ್ಳನೆಯಾದಂತಹ ಮಳೆ ಬೀಳ್ತಾ ಇದೆ, ಹಚ್ಚು ಹಸಿರಾದಂತಹ ಪ್ರದೇಶ ಇದಾಗಿದೆ. ಬನ್ನಿ, ಈಗ ನಾವು ಪಂಪಾಗೆ ತಲುಪಿದ್ದೀವಿ.
ಈಗ ಪಂಪಾ ನದಿ ಹತ್ರ ಇದ್ದೀವಿ. ನೋಡಿ, ಇಲ್ಲಿ ಪಂಪ ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕ್ಲಾಕ್ ರೂಮ್ ಕ್ಲಾಕ್ ರೂಮ್ಸ್ ಇರ್ತವೆ, ಜನಸಂದಣಿ ಜಾಸ್ತಿ ಇರುತ್ತೆ. ಪಂಪಾ ನದಿ ಹರಿತಾ ಇದೆ. ಸ್ನಾನ ಮಾಡೋರು ಸ್ನಾನ ಮಾಡ್ತಾರೆ. ನೋಡಿ ಎಷ್ಟು ಚೆಂದ ಇದೆ. ಬಹಳಷ್ಟು ಜನ ಸ್ನಾನ ಮಾಡ್ತಾರೆ.
ಪಂಪ ಕಾಲಲ್ಲಿ ನೀರು ಹಿಡಿದ್ರೆ ತಂಪ. ಆಹಾ, ಎಷ್ಟು ಚಂದ ಇದೆ ನೀರು. ಫೋರ್ಸ್ ಇರುತ್ತೆ ನೋಡಿ, ಫೋರ್ಸ್ ಜಾಸ್ತಿ ಇದೆ. ಎಷ್ಟೇ ಸ್ವಿಮ್ಮಿಂಗ್ ಬಂದ್ರೂ ಕೊಚ್ಕೊಂಡು ಹೋಗ್ತೀವಿ. ಪಂಪಾ ನದಿ ನೀರು ಹರಿತಾ ಇದೆ. ನಮ್ಮ ಚಿಂತಾಮಣಿ ತಂಡ ಎಲ್ಲರೂ ಸಹ ಇಲ್ಲಿ ಬಂದು ಕಾಲು ಕೈ ಎಲ್ಲ ತೊಳ್ಕೊಂಡು ಕೆಲವರು ಸ್ನಾನ ಮಾಡ್ತಿದ್ದಾರೆ. ಹೀಗೆ ತಮ್ಮ ಭಕ್ತಿಯನ್ನ ಪ್ರದರ್ಶನ ಮಾಡಲಿಕ್ಕೆ ಬರ್ತಿದ್ದಾರೆ. ನೋಡಿ, ಪಂಪಾ ನದಿ ಸುಂದರವಾದಂತಹ ಪ್ರದೇಶ, ಎಷ್ಟು ಸೊಗಸಾಗಿದೆ, ಹಚ್ಚು ಹಸಿರದಿಂದ ಕೂಡಿದೆ, ನೀರು ತಿಳಿಯಾಗಿದೆ, ಮಳೆ ಹನಿ ಜಿಗುತಾ ಇದೆ. ಆದರೂ ಸಹ ಲೆಕ್ಕ ಇಲ್ಲದೆ ಜನ ಇಲ್ಲಿ ಸೇರ್ತಿದ್ದಾರೆ. ನೋಡ್ತಾ ಇದ್ದೀವಿ. ನೋಡಿ, ಸ್ಟಾರ್ಟ್ ಮಾಡಿದ್ದೀವಿ ಹತ್ತೋದಿಕ್ಕೆ. ಮೂರು ಕಾಲಾಗಿದೆ ಈಗ. ನಮ್ಮ ತಂಡದವರು ನಡ್ಕೊಂಡು ಮೆಟ್ಲತ್ಕೊಂಡು ಹೋಗ್ತಾ ಇದ್ದಾರೆ. ಮೂಲ ಗಣೇಶ ಇದು ಇಲ್ಲಿ. ಈ ಮೂಲ ಗಣೇಶ ಪ್ರಾರ್ಥನೆ ಸಲ್ಲಿಸಿ ನಿರ್ವಿಘ್ನವಾಗಿ ನಮ್ಮ ಪ್ರಯಾಣವನ್ನ ಸುಗಮವಾಗಿ ಈಡೇರಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಸಲ್ಲಿಸ್ತಾ ನಮ್ಮ ಪ್ರಯಾಣವನ್ನ ಮುಂದುವರಿಸ್ತಾ ಇದ್ದೀವಿ. ನೋಡಿ, ಈ ರೀತಿ ತೆಂಗಿನಕಾಯಲ್ಲಿ ಒಡೆದು ಇಲ್ಲಿ ಬಿಟ್ಟಿರ್ತಾರೆ. ಇದು ಟಿಕೆಟ್ ಕೌಂಟ್ರು. ಇಲ್ಲಿ ಸ್ಕ್ಯಾನ್ ಮಾಡ್ತಾರೆ, ಟಿಕೆಟನ್ನು ಸ್ಕ್ಯಾನ್ ಮಾಡ್ತಾರೆ. ಇದೆ ಇಲ್ಲಿ ಟಿಕೆಟು ಸ್ಕ್ಯಾನ್ ಆಗತ್ತೆ. ನಂತರ ಪ್ರಯಾಣವನ್ನು ನಾವು ಮುಂದುವರಿಸುವಂಥದ್ದು. ಸಣ್ಣ ಪುಟಾಣಿಗಳು ಸಹ ಈ ಬೆಟ್ಟವನ್ನು ಹತ್ತಲಿಕ್ಕೆ ಬಂದಿದ್ದಾರೆ. ನೋಡಿ, ಎಷ್ಟು ಮುದ್ದಾದಂಥ ಪುಟಾಣಿ. ಹಾಯ್ ಅಂತೇಳ. ಏನು ಶಬರಿಮಲೆ ಬೆಟ್ಟ ಹತ್ತಿ ಸ್ವಾಮಿಯನ್ನು ದರ್ಶನ ಮಾಡ್ಲಿಕ್ಕೆ ಬಂದಿದೀಯಾ? ಹಾಂ, ನೀನು ಯಾವ ಊರಿನಿಂದ? ಗಟ್ಟಿಯಾಗಿ ಹೇಳು. Okay, all the best, happy journey.
ಬೆಟ್ಟ ಹತ್ತುವಾಗ ಮೋಡ ಮುಸುಕಿದ ವಾತಾವರಣ, ತೆಳ್ಳನೆಯಾದಂತಹ ಮೋಡಗಳು ಕಾಣ್ತಾ ಇದೆ. ಇಂತಹ ಪ್ರಕೃತಿಯಲ್ಲಿ ನಡ್ಕೊಂಡು ಹೋಗುವಂಥದ್ದು ಖುಷಿಯಾಗತ್ತೆ.
ಸರ್, ಇದು ವಿಶೇಷ ಏನು ಹೇಳಿ ಸರ್?
ಇದು ಶರಣಗುತ್ತಿ ಅಂತ.
ಗಟ್ಟಿಯಾಗಿ ಹೇಳ್ಬೇಕು.
ನೀವೇ ಸ್ವಲ್ಪ ಮುಂದೆ ಬರಬೇಕು.
ಅವು ಹುಡುಗರು ಬರಲ್ಲ.
ಇದು ಶರಣಗುತ್ತಿ ಅಂತ. ಇಲ್ಲಿಗೆ ಅರ್ಧ ಕಂಪ್ಲೀಟ್ ಆಗುತ್ತೆ ಬೆಟ್ಟ.
ಹಾಂ.
ಇಲ್ಲಿ ಏನಂದ್ರೆ ಅಯ್ಯಪ್ಪ ಸ್ವಾಮಿ ಬಾಣ ಬಿಟ್ಟಿರೋದು, ಇಲ್ಲಿ ಬಂದು ಬಿಟ್ಟಿರೋದು. ಇಲ್ಲಿ ಮೊದಲನೇ ಸತಿ ಎರಡನೇ ಸತಿ ಬಂದಿರೋರೆಲ್ಲ ಬಿಲ್ಲು ಬಾಣ ಎಲ್ಲ ಇಲ್ಲಿ ಕುಚ್ಬಿಟ್ಟು ಒಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಹೋಗ್ತಾರೆ.
ಹ್ಞೂ ಹಾಂ,
ಇಲ್ಲಿಗೆ ಅರ್ಧ ಕಂಪ್ಲೀಟ್ ಆಗುತ್ತೆ ಯಾತ್ರೆ.
ಹಾಂ, ನೋಡಿ ಅವ್ರು ತೆಂಗಿನಕಾಯಿ ಹೊಡಿತಾ ಇರುವಂಥದ್ದು ಬಿತ್ತು ಅದು. ಹ್ಞೂ, ಪ್ರಕೃತಿ ಎಷ್ಟು ಚೆನ್ನಾಗಿದೆ ನೋಡಿ, ಮೋಡಗಳು ಕಾಣ್ತಾ ಇದೆ. ಹಾಂ, ಎಷ್ಟು ಚೆನ್ನಾಗಿದೆಯೋ.
ನಡೆಯೋಕ್ಕೆ ಆಗದೇ ಇರುವಂಥವರು ಇಂತಹ ಡೋಲಿಯಲ್ಲಿ ಕೂತು ಅವರನ್ನು ಮೇಲಕ್ಕೆ ಕರ್ಕೊಂಡು ಹೋಗ್ತಾರೆ. ನಾಲ್ಕು ಜನ ನೋಡಿ ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ದೃಶ್ಯ ಕಾಣುತ್ತೆ. ಸುಮಾರು ಒಂದು ಆರರಿಂದ ಎಂಟು ಸಾವಿರ ಈ ಖರ್ಚಾಗತ್ತೆ. ಸುತ್ತಲೂ ಪ್ರಕೃತಿಯನ್ನು ನೋಡ್ತಾ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ತಾ ನಾವು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಯಾತ್ರಿಕರು ಕಾಣಿಸ್ತಾ ಇದ್ದಾರೆ, ಪ್ರಕೃತಿ ಕಾಣ್ತಾ ಇದೆ, ಸೊಗಸಾದಂತಹ ದೃಶ್ಯಗಳು ಕಾಣ್ತಾ ಇದೆ. ಇನ್ನೂ ಹಲವಾರು ನೋಡಿ ಡೋಲಿಗಳು ಕಾಣ್ತಾ ಇದೆ. ದೇವಸ್ಥಾನದ ಬಳಿ ಬಂದ್ವಿ. ಸಮಯ ನಾಲ್ಕು ಕಾಲಾಗಿತ್ತು. ಹಾಗೆ ಮುಂದುವರಿತಾ ಹೋದ್ವಿ.
ಎಷ್ಟು ಜನ ಶಬರಿಮಲೆ ಭಕ್ತರಿದ್ದಾರೆ ಅನ್ನೋದು ನೋಡಿ ಗೊತ್ತಾಗುತ್ತೆ. ಎಲ್ಲ ಇರುಮುಡಿ ಕಟ್ಕೊಂಡು ಬಂದಿದ್ದಾರೆ, ಎಲ್ಲ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ.
ನಾವು ದರ್ಶನಕ್ಕೆ ಹೋಗ್ತಾ ಇರ್ತಕ್ಕಂಥ ಕ್ಯೂ ಅಲ್ಲಿ ನಿಂತಿದ್ದೀವಿ. ಹೊರಗಡೆ ಈ ಥರ ವ್ಯೂ ಕಾಣುತ್ತೆ. ಮೇಲು ಮಟ್ಟದಿಂದ ಕೆಳ ಕೆಳಗಡೆಗೆ ನೋಡಿದಾಗ ಶಬರಿಮಲೆಯಲ್ಲಿ ಈ ರೀತಿ ವ್ಯೂ ಕಾಣುತ್ತೆ. ತುಂಬ ನಮಗೆ ಖುಷಿ ಆಯಿತು. ಹಾಗೆ ದೇವಸ್ಥಾನವನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಕಾಣುವಂಥದ್ದೇ ಅಯ್ಯಪ್ಪ ಆಲಯ. ನೋಡಿ, ಗೋಲ್ಡನ್ ಕಲರ್ ಕಾಣುತ್ತೆ ನೋಡಿ ಅಲ್ಲಿ. ಅಲ್ಲಿ ದೇವರು ಇರ್ತಕ್ಕಂಥ ಮೂಲ ವಿಗ್ರಹ ಇರ್ತಕ್ಕಂಥದ್ದು. ನಂತರ ನೋಡಿ, ಇನ್ನೂ ಸ್ವಲ್ಪ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದೆಲ್ಲ ಅಯ್ಯಪ್ಪ ಆಲಯ ಇರುವಂಥ. ನಡ್ಕೊಂಡು ಹೋಗ್ಲಿಕ್ಕೆ ಈ ರೀತಿ ಶೆಡ್ಗಳ ವ್ಯವಸ್ಥೆ ಇರುತ್ತೆ. ಒಂದರಿಂದ ಹದಿನೆಂಟುವರೆಗೂ ಇರುತ್ತೆ. ಹದಿನೆಂಟುವರೆಗೂ ಇರ್ತಕ್ಕಂಥ ಶೆಡ್ಗಳಲ್ಲಿ ಮೆಟ್ಲು ಇರುತ್ತೆ, ಹತ್ಕೊಂಡು ಹೋಗ್ಬೋದು. ಈ ರೀತಿ ಅಯ್ಯಪ್ಪ ಸ್ವಾಮಿ ದರ್ಶನವನ್ನು ನಾವು ಮಾಡಿದ್ದೀವಿ. ನೀವು ಮಾಡಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.